ಮನಮೋಹನ್ ಸಿಂಗ್ ಏನ್ ಮಾಡಿದ್ರು? ಬರೀ ಪ್ರೆಸ್ ಮೀಟ್ ಮಾಡ್ಕೊಂಡು ಕೂತಿದ್ರು. ಹಾಗಾದ್ರೆ ಆರ್ ಡಿ ಎಕ್ಸ್ ಎಲ್ಲಿಂದ ಬಂತು? ಮೋದಿ ನಂತರ ಅಜಿತ್ ದೋವಲ್ ಇಬ್ಬರು ಸಹ ಮಲ್ಲಿಕ್ಗೆ ಈ ವಿಷಯದ ಬಗ್ಗೆ ಸುಮ್ಮನೆ ಇರಬೇಕು ಅಂತ ತಾಕೀತ್ ಮಾಡಿದ್ಯಾಕೆ? ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಅಜಿತ್ ಹನುಮಕ್ಕನವರು ಒಂದು ಇಂಟರ್ವ್ಯೂನಲ್ಲಿ ಮುಂಬೈ ಅಟ್ಯಾಕ್ ಆದಾಗ ಮನಮೋಹನ್ ಸಿಂಗ್ ಏನು ಮಾಡಿದ್ರು, ಬರೀ ಪ್ರೆಸ್ ಮೀಟ್ ಮಾಡ್ಕೊಂಡು ಕೂತಿದ್ರು ಅಂತ ಲೇವಡಿ ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ಸೀನಿಯರ್ ಜರ್ನಲಿಸ್ಟ್ ಆದವರ ಕರ್ತವ್ಯ ಏನು, ಅದನ್ನು ಅವರು ಹೇಗೆ ನಿಭಾಯಿಸಬೇಕಾಗಿತ್ತು, ಭಯೋತ್ಪಾದಕ ದಾಳಿ ಆದಮೇಲೆ ಪ್ರಧಾನಿ ಏನು ಕೆಲಸ ಮಾಡಿದ್ರು, ಮನಮೋಹನ್ ಸಿಂಗ್ ಏನು ಮಾಡಿದ್ರು, ಮೋದಿಜಿ ಏನು ಮಾಡಿದ್ರು ಅನ್ನೋ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಮುಂಬೈ ದಾಳಿ ನಂತರ ಮನಮೋಹನ್ ಸಿಂಗ್ ಸರ್ಕಾರ ಏನು ಮಾಡಿದ್ರು ಅಂತ ಗೋಧಿ ಮೀಡಿಯಾಗಳ ಎದುರು ಕುಳಿತಂಥ ಉನ್ಮಾದದ ಹುಸಿ ದೇಶಭಕ್ತಿ ತುಂಬಿಕೊಂಡಂಥ ಭಕ್ತರು ಕೇಳ್ತಿದ್ದಾರೆ. ಅವರಿಗೆ ಉತ್ತರ, ಅಟ್ಯಾಕ್ ಆದ ಕೂಡಲೇ ಎನ್ ಐ ಎನ್ನ ನಿಯೋಜಿಸಲಾಯಿತು. ಒಬ್ಬನೇ ಒಬ್ಬ ಭಯೋತ್ಪಾದಕನು ಸಹ ತಪ್ಪಿಸ್ಕೊಳ್ಳೋಕೆ ಬಿಟ್ಟಿಲ್ಲ. ಪ್ರತಿಯೊಬ್ಬ ಭಯೋತ್ಪಾದಕನನ್ನ ಹೊಂಚು ಹಾಕಿ ಹಿಡಿದು ಕೊಲ್ಲಲಾಯಿತು. ಅಜ್ಮಲ್ ಕಸಬ್ನನ್ನ ಜೈಲಿಗಟ್ಟಿದ್ರು. ಅವನಿಗೆ ಭಯೋತ್ಪಾದಕ ಸಂಘಟನೆಗಳ ಜೊತೆಗೆ ಇರುವಂತಹ ಲಿಂಕನ್ನ ಸರಿಯಾಗಿ ಸಾಬೀತು ಮಾಡಿ ಪಾಕಿಸ್ತಾನ ಜಾಗತಿಕ ಮಟ್ಟದಲ್ಲಿ ತಲೆ ತಗ್ಗಿಸುವಂತೆ ಮಾಡಿದ್ರು. ಅವನನ್ನ ಗಲ್ಲಿಗೇರಿಸಲಾಯಿತು. ಅವನಿಗೆ ಯಾವತ್ತೂ ಬಿರಿಯಾನಿ ಕೊಟ್ಟಿಲ್ಲ. ಪ್ರತಿಯೊಬ್ಬ ಭಯೋತ್ಪಾದಕನನ್ನು ಕೊಂದು ಹಾಕಿದ್ರು. ಭದ್ರತಾ ಲೋಪದ ಜವಾಬ್ದಾರಿಯನ್ನ Congress ಸರ್ಕಾರವೇ ಹೊತ್ತಿತ್ತು. ಮಹಾರಾಷ್ಟ್ರ ಸಿಎಂ ರಾಜೀನಾಮೆ ಕೊಟ್ರು, ಮಹಾರಾಷ್ಟ್ರ ಗೃಹ ಮಂತ್ರಿ ರಾಜೀನಾಮೆ ಕೊಟ್ರು, ಕೇಂದ್ರ ಗೃಹ ಮಂತ್ರಿ ರಾಜೀನಾಮೆ ಕೊಟ್ರು. Congress ಸರ್ಕಾರ ಇದಕ್ಕೆ ತಾನೇ ಸಂಪೂರ್ಣ ಜವಾಬ್ದಾರಿ ಅಂತ ಪ್ರಾಂಜಲವಾಗಿ ಒಪ್ಕೊಳ್ತು. ಅಷ್ಟೇ ಅಲ್ಲ, ಜಾಗತಿಕ ಮಟ್ಟದಲ್ಲಿ ಮುಂಬೈ ದಾಳಿ ನಂತರ ಭಾರತಕ್ಕೆ ಸಹಕಾರಗಳು ಹರಿದು ಬಂದಿತ್ತು. ಪ್ರತಿಯೊಂದು ದೇಶ ನಾವು ಭಾರತ ಜೊತೆಗೆ ಇದೇವೆ ಅನ್ನೋದನ್ನ ಒತ್ತಿ ಹೇಳೋದ್ರ ಮೂಲಕ ಭಯೋತ್ಪಾದಕತೆಯನ್ನ ಬೇರ್ ಸಮೇತ ಕಿತ್ತಾಕ್ಬೇಕು ಅಂತ ಒಕ್ಕೊರಲಿನಿಂದ ಹೇಳಿದ್ರು. ವಿಶ್ವ ಮಟ್ಟದಲ್ಲಿ ಪಾಕಿಸ್ತಾನದ ಮಾನ ಮರ್ಯಾದೆಯನ್ನ ಹರಾಜು ಮಾಡಲಾಗಿತ್ತು. ಈವನ್ ಚೀನಾ ಕೂಡ ಪಾಕಿಸ್ತಾನದ ಭಯೋತ್ಪಾದಕರನ್ನ ಹಿಡಿಯೋಕೆ ಸಹಕಾರ ಕೊಟ್ಟಿತ್ತು. ಇದು ಮನಮೋಹನ್ ಸಿಂಗ್ ಟೈಮ್ನಲ್ಲಿ ಮುಂಬೈ ಅಟ್ಯಾಕ್ ಆದಾಗ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ದೇಶಕ್ಕೆ ಮರುಹುಟ್ಟು ಕೊಟ್ಟಂತ ಘಟನೆ. ಸೊ ಈಗಿನ ಪ್ರಧಾನಿ Narendra Modi ತಮ್ಮ ಅವಧಿಯಲ್ಲಿ ನಡೆದ ಭಯೋತ್ಪಾದಕ ದಾಳಿಗೆ ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಪುಲ್ವಾಮಾ ದಾಳಿ. ಫೆಬ್ರವರಿ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಜಮ್ಮು ಶ್ರೀನಗರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭದ್ರತಾ ಸಿಬ್ಬಂದಿಗಳು ಸಂಚರಿಸುತ್ತಿದ್ದಂತಹ ವಾಹನದ ಮೇಲೆ ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯ ಲೆತ್ಪೋರ್ನಲ್ಲಿ ಬಾಂಬ್ ದಾಳಿ ಮಾಡಲಾಗಿತ್ತು. ಈ ದಾಳಿಯಿಂದಾಗಿ ಕೇಂದ್ರ ಮೀಸಲು ಪೊಲೀಸ್ ಪಡೆಯ ನಲವತ್ತು ಮಂದಿ ಹುತಾತ್ಮರಾಗ್ತಾರೆ. ಇದಾದ ಬಳಿಕ ಫೆಬ್ರವರಿ ಇಪ್ಪತ್ತಾರು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಪುಲ್ವಾಮಾ ಪ್ರತೀಕಾರವಾಗಿ ಎಲ್ಒಸಿ ದಾಟಿ ಪಾಕಿಸ್ತಾನದ ಬಾಲಾಕೋಟ್ನಲ್ಲಿ ಭಾರತ ವೈಮಾನಿಕ ದಾಳಿ ನಡೆಸಿದೆ ಅಂತ ಹೇಳಿತ್ತು. ಆದರೆ ಪುಲ್ವಾಮಾದಲ್ಲಿ ಜೀವ ಚೆಲ್ಲಿದ ನಲವತ್ತು ಜನ ಭಾರತೀಯ ಸೈನಿಕರ ಹತ್ಯೆಗೆ ಕಾರಣ ಯಾರು? ಈ ಕೃತ್ಯಕ್ಕೆ ಬಳಸಿದ ಆರ್ ಡಿ ಎಕ್ಸ್ ಮುನ್ನೂರು ಕೆಜಿ ಆರ್ ಡಿ ಎಕ್ಸ್ ಎಲ್ಲಿಂದ ಬಂತು? ಈ ಪ್ರಕರಣದ ತನಿಖೆ ಏನಾಯಿತು ಅನ್ನೋ ಬಗ್ಗೆ ಇನ್ನೂ ತನಕ ಉತ್ತರ ಇಲ್ಲ.
ಎರಡ್ ಸಾವಿರದ ಹತ್ತೊಂಬತ್ತು ಫೆಬ್ರವರಿ ಹದಿನಾಲ್ಕಕ್ಕೆ ಪುಲ್ವಾಮಾದಲ್ಲಿ ಆದಂಥ ಭೀಕರ ಘಟನೆ ಕಾಲದಲ್ಲಿ ಸತ್ಯಪಾಲ್ ಮಲ್ಲಿಕ್ ಅವರು ಜಮ್ಮು ಕಾಶ್ಮೀರದ ರಾಜ್ಯಪಾಲರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಅವರು ಮೊದಲು ಪ್ರಕಾಶ್ ಟಂಡನ್ ಹಾಗೂ ನಂತರ ಕರಣ್ ತಾಪರ್ಗೆ ನೀಡಿದ ಸಂದರ್ಶನದಲ್ಲಿ ಬಹಿರಂಗಪಡಿಸಿದೇನು ಅಂತಂದ್ರೆ, ಈ ಭೀಕರ ಘಟನೆ ಸರ್ಕಾರದ ತಪ್ಪಿನಿಂದ ಆಗಿದೆ ಅಂತ. ಅವರು ಪ್ರಧಾನಮಂತ್ರಿಗೆ ಘಟನೆ ದಿನನೇ ಈ ಭೀಕರ ಘಟನೆ ನಮ್ಮ ತಪ್ಪಿನಿಂದ ಆಗಿದೆ ಹಾಗೂ ಅದನ್ನು ನಾವು ತಪ್ಪಿಸಬಹುದಿತ್ತು ಅಂತ ಹೇಳಿದ್ರಂತೆ. ಆದರೆ ಪ್ರಧಾನಮಂತ್ರಿ Narendra Modi ನಂತರ ಅಜಿತ್ ದೋವಲ್ ಇಬ್ಬರೂ ಸಹ ಮಲ್ಲಿಕ್ಗೆ ಈ ವಿಷಯದ ಬಗ್ಗೆ ಸುಮ್ಮನಿರ್ಬೇಕು ಅಂತ ತಾಕೀತ್ ಮಾಡಿದ್ರು ಅಂತ ಇವರೇ ಹೇಳಿದ್ದಾರೆ. ಪುಲ್ವಾಮಾ ದಾಳಿ ಹಿಂದೆ ಸರ್ಕಾರದ ನಿರ್ಲಕ್ಷ್ಯತೆ ಅಥವಾ ಅದಕ್ಕಿಂತ ಆಳವಾದ ಪಿತೂರಿ ಇತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಯಾವುದಾದ್ರೂ ಸ್ವತಂತ್ರ ಪ್ರಮಾಣಗಳು ಇದಾವ್ಯಾ ಅನ್ನೋದ್ರ ತನಿಖೆ ಮಾಡಬೇಕು. ಇಂಗ್ಲಿಷ್ ಪತ್ರಿಕೆ ಫ್ರಂಟ್ ಲೈನ್ನ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೊಂದರ ಸಂಚಿಕೆಯಲ್ಲಿ ಆನಂದೋ ಭಕ್ತೋ ಅವರು ಸರ್ಕಾರದ ಗುಪ್ತಚರ ವಿಭಾಗದ ಸಂದೇಶಗಳನ್ನ ತಡ್ಕಾಡಿ ಬಹಿರಂಗಪಡಿಸಿದ ಏನು ಅಂತಂದ್ರೆ, ಈ ದಾಳಿಗೂ ಮೊದಲೇ ಸರ್ಕಾರಕ್ಕೆ ಒಂದಲ್ಲ ಎರಡಲ್ಲ ಒಟ್ಟು ಹನ್ನೊಂದು ಬಾರಿ ಗೂಢಾಚಾರಿ ಸೂಚನೆಗಳು ಬಂದು ಇಂಥದ್ದೇನೋ ಆಗತ್ತೆ ಅನ್ನೋ ರಹಸ್ಯ ಮಾಹಿತಿ ಸಿಕ್ಕಿತ್ತು. ಇದರ ಎಲ್ಲಾ ದಾಖಲೆಗಳು ಫ್ರಂಟ್ ಲೈನ್ ಪತ್ರಿಕೆಯ ಬಳಿ ಇದೆ. ಆನಂದೋ ಭಕ್ತೋ ಅವರ ಈ ತನಿಖಾ ವರದಿಯನ್ನ ಇಲ್ಲಿವರೆಗೆ ಸರ್ಕಾರ ಖಂಡಿಸಿಲ್ಲ. ಇಷ್ಟೊಂದು ದೊಡ್ಡ ಆರೋಪ Narendra Modi ನೇತೃತ್ವದ BJP ಸರ್ಕಾರದ ಮೇಲಿದೆ. ಆದ್ರೂ ಯಾಕೆ ಯಾವೊಬ್ಬ ಗೋಧಿ ಮೀಡಿಯಾಗಳು ಇದನ್ನ ಪ್ರಶ್ನೆ ಮಾಡೋದಿಲ್ಲ? ಈ ಬಗ್ಗೆ ಅಜಿತ್ ಹನುಮಕ್ಕನವರು ಒಮ್ಮೆಯಾದ್ರೂ ಪ್ರಶ್ನೆ ಮಾಡಿದಾರಾ? ನಮ್ಮ ಯೋಧರನ್ನ ಹೊತ್ತ ಎಪ್ಪತ್ತೆಂಟು ಬಸ್ಸುಗಳು ಮದುವೆ ದಿಬ್ಬಣದಂತೆ ಅಪಾಯವನ್ನ ಕೈಬೀಸಿ ಕರೆಯುವಂತೆ ಮೆರವಣಿಗೆಯಲ್ಲಿ ಹೊರಟಿದ್ದಾದ್ರೂ ಹೇಗೆ? ಪುಲ್ವಾಮಾ ದಾಳಿಗೆ ಬಳಕೆಯಾದ ಮುನ್ನೂರು ಕೆಜಿಗಳಷ್ಟು ಭಾರಿ ಪ್ರಮಾಣದ ಆರ್ ಡಿ ಎಕ್ಸ್ ಎಲ್ಲಿಂದ ಬಂತು? ಅದನ್ನ ಹೊತ್ತಿದ್ದ ಕಾರು ಆ ಪ್ರದೇಶದಲ್ಲಿ ಹತ್ತಾರು ದಿನಗಳಿಂದ ಯಾಕೆ ನಿರಂತರವಾಗಿ ಓಡಾಡ್ತಾ ಇತ್ತು? ಯೋಧರು ರಸ್ತೆ ಮಾರ್ಗವಾಗಿ ತೆರಳ್ತಾ ಇದ್ದಂಥ ಬಸ್ಸುಗಳ ಮೇಲೆ ಭಯೋತ್ಪಾದಕರ ದಾಳಿ ನಡೀಬಹುದು ಅನ್ನೋ ಬೇಹುಗಾರಿಕೆ ವರದಿಗಳನ್ನ ಯಾಕಾಗಿ ನಿರ್ಲಕ್ಷಿಸಲಾಯಿತು? ಈ ಪ್ರಶ್ನೆಗಳಿಗೆ ಸೀನಿಯರ್ ಜರ್ನಲಿಸ್ಟ್ ಅಜಿತ್ ಹನುಮಕ್ಕನವರ ಬಳಿ ಉತ್ತರ ಇದೆಯಾ? ಇನ್ನೊಂದು, ಮೊನ್ಮೊನ್ನೆ ತಾನೇ ಕಾಶ್ಮೀರ್ ಪೆಹಲ್ಗಾಮ್ನಲ್ಲಿ ದಾಳಿ ನಡೆದು ಇಪ್ಪತ್ತಾರು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಭಯೋತ್ಪಾದಕರು ಹೇಗೆ ಗಡಿ ನುಗ್ಗಿದ್ರು, ಭದ್ರತಾ ವೈಫಲ್ಯ ಹೇಗಾಯ್ತು, ಗುಪ್ತಚರ ಇಲಾಖೆ ಯಾಕೆ ಫೇಲ್ ಆಯ್ತು ಅನ್ನೋ ಬಗ್ಗೆ ಪ್ರಧಾನಿ ಮೋದಿ ಒಂದೇ ಒಂದು ಪ್ರೆಸ್ ಮೀಟ್ ಮಾಡಿ ನೈತಿಕ ಹೊಣೆ ಹೊತ್ತುಕೊಂಡಿದ್ದಾರಾ? ಹನ್ನೊಂದು ವರ್ಷದಲ್ಲಿ ಒಂದೇ ಒಂದು ಪ್ರೆಸ್ ಮೀಟ್ ಮಾಡದ ಪ್ರಧಾನಿಯನ್ನ ಪಡೆದ ನಾವು ಪುಣ್ಯವಂತರು ಅಂತ ಹೇಳ್ಕೊಳ್ಬೇಕು. ಮುಂಬೈ ಅಟ್ಯಾಕ್ ಆದಂಥ ಟೈಮ್ನಲ್ಲಿ ಭಾರತಕ್ಕೆ ಸಪೋರ್ಟ್ ಮಾಡಿದ್ದ ಚೀನಾ ಪೆಹಲ್ಗಾಮ್ ಅಟ್ಯಾಕ್ ಆದಾಗ ಪಾಕಿಸ್ತಾನಕ್ಕೆ ಸಪೋರ್ಟ್ ಮಾಡಿದೆ. ಇದರ ಅರ್ಥ ಏನು? ಮುಂಬೈ ಅಟ್ಯಾಕ್ ಆದಾಗ ನಾವು ನಿಮ್ ಜೊತೆ ಇದ್ದೇವೆ, ಭಯೋತ್ಪಾದಕತೆಯನ್ನ ಬೇರ್ ಸಮೇತ ಕೀಳ್ಬೇಕು ಅಂತ ಜಾಗತಿಕ ಮಟ್ಟದಲ್ಲಿ ಬಂದ ಆಗ್ರಹ ಪೆಹಲ್ಗಾಮ್ ದಾಳಿ ಆದಾಗ ಯಾಕೆ ಬರ್ಲಿಲ್ಲ? ಮೋದಿ ಆಡಳಿತದಲ್ಲಿ ಯಾಕೆ ಬೇರೆ ಬೇರೆ ದೇಶಗಳು ಭಯೋತ್ಪಾದಕತೆಯನ್ನ ಖಂಡಿಸಿ ಭಾರತದ ಜೊತೆಗೆ ನಿಂತಿಲ್ಲ? ಇದಕ್ಕೆ ಅಜಿತ್ ಹನುಮಕ್ಕನವರ ಬಳಿ ಉತ್ತರ ಇದೆಯಾ? ಆದರೆ ಪ್ರಧಾನಿ ಮೋದಿ ಮಾಡಿದ್ದೇನು? ಹುಸಿ ದೇಶ ಪ್ರೇಮದ ಉನ್ಮಾದ ತುಂಬಿ ಜನರನ್ನ ರೊಚ್ಚಿಗೆಬ್ಸಿದ್ರು. ಪಾಕಿಸ್ತಾನಕ್ಕೆ ಹೋಗಿ ಬಿರಿಯಾನಿ ತಿನ್ಕೊಂಡು ಬಂದ್ರು. ಭಯೋತ್ಪಾದಕರನ್ನ ತಪ್ಪಿಸ್ಕೊಂಡು ಹೋಗೋಕ್ ಬಿಟ್ರು. ಭಯೋತ್ಪಾದಕರ ಕತೆ ಏನಾಯ್ತು ಅನ್ನೋ ಸುಳಿವೇ ಇಲ್ಲ.
ಆದರೆ ಗೋಧಿ ಮೀಡಿಯಾಗಳು ಮಾತ್ರ ದೊಡ್ಡ ಸಾಧನೆ ಅನ್ನುವಂತೆ ಬೊಬ್ಬೆ ಹೊಡೆದಿದ್ದೋ ಹೊಡೆದಿದ್ದು. ಇಡೀ ದೇಶದ ಮುಸ್ಲಿಮರನ್ನ ಗುರಿ ಮಾಡಿ ದ್ವೇಷ ಹರಡಿದ್ರು. ಪಾಕಿಸ್ತಾನದ ವಿರುದ್ಧ ಯುದ್ಧದ ಹೆಸರಲ್ಲಿ ಇಡೀ ದೇಶದ ಜನರನ್ನ ರಕ್ತ ಪಿಪಾಸುಗಳನ್ನಾಗಿ ಮಾಡಿದ್ರು. ಜನರಲ್ಲಿ ಅಬ್ಬರದ ಹುಸಿ ದೇಶ ಪ್ರೇಮದ ಉನ್ಮಾದ ತುಂಬಿ ನ್ಯೂಕ್ಲಿಯರ್ ಯುದ್ಧದ ಭಯಕ್ಕೆ ದೇಶವನ್ನ ದೂಡಿದ್ರು. ಬೇರೆ ದೇಶದ ಅಧ್ಯಕ್ಷನೊಬ್ಬ ನಮ್ಮ ದೇಶದ ದಾಳಿಗೆ ಕದನ ವಿರಾಮವನ್ನು ಘೋಷಿಸಿ ದೇಶದ ಮರ್ಯಾದೆಯನ್ನ ಹರಾಜು ಮಾಡಿಬಿಟ್ರು. ಸೊ ಈಗ ಹೇಳಿ, ಮುಂಬೈ ಅಟ್ಯಾಕ್ ಆದಾಗ ಮನಮೋಹನ್ ಸಿಂಗ್ ಬರೀ ಪ್ರೆಸ್ ಮೀಟ್ ಮಾಡಿದ್ ಗ್ರೇಟಾ ಅಥವಾ ಪ್ರೆಸ್ ಮೀಟ್ ಮಾಡದೆ ಸುಮ್ಮನೆ ಬೊಗಳೆ ಬಿಟ್ಕೊಂಡು ಓಡಾಡ್ತಾ ಇರೋದು ಗ್ರೇಟಾ? What is journalism ಅಂತಂದ್ರೆ ಒಬ್ಬ ಜರ್ನಲಿಸ್ಟನ್ನ ಉದಾಹರಣೆಯಾಗಿ ಕೊಟ್ಟು ನೋಡ್ರಪ್ಪ ನಿಜವಾದ ಜರ್ನಲಿಸ್ಟ್ ಅಥವಾ ಜರ್ನಲಿಸಮ್ ಅಂದ್ರೆ ಇವರು ಅಂತ ತೋರ್ಸೋ ಥರ ಇರಬೇಕು. ಅದನ್ನ ಬಿಟ್ಟು what is bucket ಹಿಡಿಯೋದಂತ ಕೇಳಿದಾಗ ಅದಕ್ಕೆ ಜರ್ನಲಿಸ್ಟ್ಗಳ ಉದಾಹರಣೆ ಕೊಡೋ ರೀತಿ ಇರಬಾರ್ದು. ಜನರು ಕೂಡ ಮಾತಾಡ್ಕೊಳ್ಳೋ ಹಾಗೆ ಆಗಿದೆ, ಈ ಗೋಧಿ ಮೀಡಿಯಾಗಳು ಯಾವಾಗಲೂ ಒಂದು ಪಕ್ಷದ ಭಜನೆ ಮಾಡಬಾರ್ದು ಅಂತ. ಈ ಹಿಂದೆ ಕರ್ನಾಟಕ ತೆರಿಗೆ ಹಂಚಿಕೆ ವಿಚಾರದಲ್ಲೂ ಸಹ ಅಜಿತ್ ಹನುಮಕ್ಕನವರು ಇದೇ ರೀತಿಯ ಹೇಳಿಕೆಯನ್ನ ಕೊಟ್ಟಿದ್ರು. ಸದಾಶಿವನಗರದವರು ನಮ್ಮ ತೆರಿಗೆಯನ್ನ ಬೇರೆಯವರಿಗೆ ಕೊಡಬೇಡಿ ಅಂತಂದ್ರೆ ಶಿವಾಜಿನಗರದವ್ರು ಏನ್ ಮಾಡ್ಬೇಕು ಅನ್ನೋ ಉದಾಹರಣೆನ ಕೊಟ್ಟು ತೆರಿಗೆ ಹಂಚಿಕೆಯಲ್ಲಿ ಕರ್ನಾಟಕಕ್ಕೆ ಮೋಸ ಆದ್ರೂ ಸಹ ಒಂದು ಪಕ್ಷವನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಕರ್ನಾಟಕದ ಜನರಿಗೆ ಮೋಸ ಮಾಡಿದ್ರು. ಮನಮೋಹನ್ ಸಿಂಗ್ ಅವ್ರು ಏನ್ ಮಾಡಿದ್ರು ಅನ್ನೋದು ಪತ್ರಕರ್ತ ಅಜಿತ್ ಹನುಮಕ್ಕನವರಿಗೂ ಗೊತ್ತಿದೆ. ಆದ್ರೆ ಒಂದು ಪಕ್ಷವನ್ನ ಹೊಗಳೋ ಭರದಲ್ಲಿ ಮೋದಿ ಭಜನೆ ಮಾಡ್ತಿದ್ದಾರೆ, ಜರ್ನಲಿಸಂ ಎಥಿಕ್ಸ್ ಅನ್ನು ಮರಿತಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.